ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಮುಗಿದಿದೆ. ಆದರೆ ಚುನಾವಣೆಯ ಬಗ್ಗೆ ವಿಶ್ಲೇಷಣೆಗಳಿಗೆ ಕೊನೆ ಇಲ್ಲ. ಜೂನ್ ನಾಲ್ಕರವರೆಗೂ ಕೂಡ ಈ ಲೆಕ್ಕಾಚಾರ ಮುಂದುವರಿತಾ ಇರುತ್ತೆ. ಇದೀಗ ಇದೇ ವಿಚಾರವಾಗಿ ಎನ್ Chaluvarayaswamy ಮಾತನಾಡಿದ್ದಾರೆ. Chaluvarayaswamy ಚುನಾವಣೆಯನ್ನು ಅತ್ಯಂತ ಪ್ರತಿಷ್ಠೆಯ ರೀತಿಯಲ್ಲಿ ತಾವೇ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ತೆಗೆದುಕೊಂಡಿದ್ರು. ಇದೀಗ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಫಲಿತಾಂಶ ಬಂದೇ ಬರುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ. ಈ ಹಿಂದೆ ಬೆಟ್ಟಿಂಗ್ ನಡೀತಾ ಇತ್ತು, ಒಂದು ಲಕ್ಷಕ್ಕೆ ಎರಡು ಲಕ್ಷ ಕೊಡ್ತೀವಿ ಅಂತ ಜೆ ಡಿ ಎಸ್ನವರು ಹೇಳ್ತಾ ಇದ್ರು. ಆದ್ರೆ ಇದೀಗ ಒಂದು ಲಕ್ಷಕ್ಕೆ ಒಂದೇ ಲಕ್ಷ ಅಥವಾ ಒಂದು ಲಕ್ಷಕ್ಕೆ ಐವತ್ತು ಸಾವಿರ ಬೆಟ್ಟಿಂಗ್ ಕಟ್ಟಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತೆ ಏನೇ ಇರಲಿ, ಫಲಿತಾಂಶ ಕಾಂಗ್ರೆಸ್ ಪರವಾಗಿ ಬಂದೇ ಬರುತ್ತೆ, star chandru ಗೆದ್ದೇ ಗೆಲ್ತಾರೆ, ಇದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಿ ಸಚಿವ Chaluvarayaswamy ಭರವಸೆಯನ್ನು ವ್ಯಕ್ತಪಡಿಸಿದ್ದಾರೆ.
ಬರೋದ್ರಲ್ಲಿದೆ ಲೋಕಸಭಾ. ಬಹುಶಃ ಆ ಫಲಿತಾಂಶ ನಮಗೆ ನೂರಕ್ಕೆ ನೂರಷ್ಟು ಬರುತ್ತೆ ಅನ್ನೋ ನಂಬಿಕೆ ವಿಶ್ವಾಸ ಎಲ್ರಿಗಿದೆ. ಸ್ವಲ್ಪ ನಿಮಗೆ ವಾಯ್ಸ್ ಕಡಿಮೆ, ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ ವಾಯ್ಸ್ ಕಡಿಮೆ, ನಿಮಗೆ ಎಲ್ಲೋ ಒಂದ್ ಕಡೆ ಭಯ. ಸೊ ಅವರು ಸ್ವಲ್ಪ ಹೆಚ್ಚು ವಾಯ್ಸ್ ಮಾಡ್ತಾರೆ ಜನತಾದಳದವರು. ಅವ್ರ ಹಂಗೇನೆ ನೂರು ಜನ ಕಾಂಗ್ರೆಸ್ ಇದ್ದು ನಾಲ್ಕು ಜನ ಜನತಾದಳ ಇದ್ರೆ ಅವ್ರಿಗೆ ಮಾತು ಕೊಡಕ್ ಆಗಲ್ಲ ನಿಮ್ಗೆ, ನಾನು ನೋಡಿದ್ದೆ. ಸೊ ಹಾಗಾಗಿ ಅವರು ನಾವು ಗೆದ್ದು ಅಂತಾರೆ. ಈಗಾಗಲೇ ಒಂದ್ ಲಕ್ಷಕ್ಕೆ ಎರಡ್ ಲಕ್ಷ ಕಟ್ತಿದ್ದವರು ಈಗ ಒಂದ್ ಲಕ್ಷಕ್ಕೆ ಒಂದ್ ಲಕ್ಷಕ್ಕೆ ಬಂದವ್ರೆ ಅಂತಿದ್ರು. ಮೊದ್ಲೆಲ್ಲ ಎರಡ್ ಲಕ್ಷ ಅಂತಿದ್ದವ್ರು ಈಗ ಐವತ್ ಸಾವಿರಕ್ಕೆ ಬಂದವ್ರೆ ಅಂತ ಹೇಳ್ತಿದ್ರು ಕೆಲವರು. ಸೊ ಆ ತರ ಏನೇ ಆಗಿರ್ಲಿ, ಫಲಿತಾಂಶ ಕಾಂಗ್ರೆಸ್ ಪರವಾಗಿರುತ್ತೆ. star chandru ಅವರು ಗೆಲ್ತಾರೆ, ಅದ್ರಲ್ಲೇನು ಎರಡನೇ ಮಾತಿಲ್ಲ, ಯಾವುದು ಅನುಮಾನ ಪಡುವಂತ ಅವಶ್ಯಕತೆ ಇಲ್ಲ. ಇವತ್ತು ಫಲಿತಾಂಶ.